ಇದು ಶಿಕಾರಿಪುರದಲ್ಲಿ ಇರ್ತಕ್ಕಂಥ ಒಂದು ತೋಟ. ಈ ತೋಟ ಸಂಪೂರ್ಣ ಆಲ್ಮೋಸ್ಟ್ ಆಲ್ ಗಿಡಗಳೆಲ್ಲ ಡ್ಯಾಮೇಜ್ ಆಗಿದ್ದಾವೆ, ನೀರಿನ ಅಭಾವ ಉಂಟಾಗಿ. ಡ್ಯಾಮೇಜ್ ಅನ್ನೋದಂತೆ ಇವನ್ನೆಲ್ಲ ಉಳಿಸೋದು ಭಾಳ ಕಷ್ಟ. ಯಾಕೆಂದರೆ ಇವು ಒಂದು ಹಂತದಲ್ಲಿ ಇವುಗಳ ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಾಂಡ ಅಥವಾ ಇವುಗಳ ಯಾವ ಸೈಜ್ ಆಗಿದಾವೆ ಅಂತಂದರೆ, ಕೆಲವೊಂದು ಹರಿಗಳು ಮಾತ್ರ ಇದರಲ್ಲಿ ಹಸಿರಿದ್ದಾವೆ, ಉಳಿದೆಲ್ಲ ಒಣಗಿ ಹೋಗಿದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಆಲ್ ಎಲ್ಲ ಗಿಡಗಳು ಸಹ ಒಣಗಿ ಹಾಳಾಗ್ಬಿಟ್ಟಿದ್ದಾವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಇವೆಲ್ಲ ಸುಟ್ಟೋಗಿದ್ದಾವೆ. ಸುಮಾರು ಒಂದು 3 ವರ್ಷದ ಗಿಡ ಇರ್ಬೋದು, 3ರಿಂದ 4 ವರ್ಷದ ಗಿಡ ಇರ್ಬೋದು ಇವು. ನೀರಿನ ಕೊರತೆ ಉಂಟಾಗಿ ಈಗ ನೋಡ್ತಾ ಇರ್ಬೋದು ನೀವು. ಕೆಲವೊಂದು ಮಾತ್ರ ಹಸಿರಿದ್ದಾವೆ, ಆದರೆ ಅವು ಎಷ್ಟು ಮಟ್ಟಿಗೆ ಫಸಲು ಕೂಡ ಅಲ್ಲಿವರೆಗೆ ಬರುತ್ತವೆ ಅಂತಕ್ಕಂಥದ್ದು ಡೌಟ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ಭಾಗದಲ್ಲಿ ಒಂದೇ ಒಂದು ಗಿಡ ಸಹ ಇಲ್ಲ. ಈ ಭಾಗದಲ್ಲೂ ಸಹ ಸಾಕಷ್ಟು ಗಿಡಗಳು ಹಾಳಾಗಿದ್ದಾವೆ. ನೋಡೋಣ ಸ್ನೇಹಿತರೆ, ಈಗ ಈ ವರ್ಷದ ಮಳೆ ಅಭಾವ, ಈ ಅಂತರ್ಜಲ ಮಟ್ಟದ ಕುಸಿತ ಇವಕ್ಕೆಲ್ಲ ಕಾರಣ. ಆಮೇಲೆ ಈ ಅಡಿಕೆ ತೋಟಕ್ಕೆ ವಿಶೇಷವಾಗಿ ಈ ಥರ ಗೊಚ್ಚು ಮಣ್ಣಲ್ಲಿ ಹಾಕ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಯಾಕಂತಂದರೆ ಇದು ನೀರನ್ನ ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಕಡಿಮೆ ಇರ್ತೈತಿ. ಈ ಮಣ್ಣು ಇದೆಯಲ್ಲ, ಇದು ಶುಂಠಿ ಬೆಳೆಯೋದಕ್ಕೆ ಭಾಳ ಸೂಕ್ತವಾಗಿರ್ತೈತಿ. ಅಡಿಕೆ ತೋಟಗಳಿಗೆ ಅಷ್ಟೊಂದು ಸೂಕ್ತ ಅಲ್ಲ. ಎರೆಮಣ್ಣು ಅಥವಾ ಸುಣ್ಣ ಮಿಶ್ರಿತ ಮಣ್ಣು ಇರುತ್ತಲ್ಲ, ಅದು ಅಡಿಕೆ ತೋಟಗಳಿಗೆ ಪರವಾಗಿಲ್ಲ. ಯಾಕಂದರೆ ಅದರಲ್ಲಿ ತೇವಾಂಶ ಜಾಸ್ತಿ ಇರ್ತೈತಿ. ನೋಡ್ತಾ ಇರ್ಬೋದು, ಇಲ್ಲಿ ಕೆಲವು ಗಿಡಗಳು ಚೆನ್ನಾಗಿದ್ದಾವೆ, ಕೆಲವೆಲ್ಲ ಸಂಪೂರ್ಣ ಹಾಳಾಗಿದ್ದಾವೆ. ಇದೊಂದು ಗಿಡ ಚೆನ್ನಾಗಿದೆ, ಬಟ್ ಇದು ಎಷ್ಟು ದಿವಸ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಸಾಲು ಸಾಲು ಗಿಡಗಳು ಹಾಳಾಗ್ಬಿಟ್ಟವೆ. ಇಲ್ಲವೇ ಇಲ್ಲ ಸಾಕಷ್ಟು ಗಿಡಗಳು. ಈ ಭಾಗದಲ್ಲಂತೂ ಗಿಡಗಳೇ ಇಲ್ಲ. ನೋಡ್ತಾ ಇದ್ದಾರೆ, ಒಣಗಿಬಿಟ್ಟಿದ್ದಾವೆ ಎಲ್ಲ. ಈ ಗೊಚ್ಚಿನ ನೆಲದಲ್ಲಿ ಅಡಿಕೆ ಗಿಡಗಳಿಗೆ ಅಷ್ಟೊಂದು ಸೂಕ್ತ ಅಲ್ಲ. ಅದರಲ್ಲಿ ಬೇಸಿಗೆಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಇದನ್ನೆಲ್ಲ. ಆದರೆ ಒಂದಷ್ಟು ಇಳುವರಿ ಚೆನ್ನಾಗಿ ಬರ್ತೈತಿ ನೀರಿನ ಪೂರೈಕೆ ಸಮರ್ಪಕವಾಗಿದ್ದರೆ.
ನೀರಿನ ಕೊರತೆ ಉಂಟಾದರೆ ಈಗಾಗಿದೆಯಲ್ಲ ಇದೇ ಪರಿಸ್ಥಿತಿ ತೋಟಗಳಿಗೆ ಬರೋದು. ಹಾಗಾಗಿ ಅಡಿಕೆ ತೋಟಗಳನ್ನ ಈ ಜೌಗು ಪ್ರದೇಶಗಳಲ್ಲಿ, ಆಮೇಲೆ ನೀರನ್ನ ಹಿಡಿದಿಟ್ಟಿರೋಂಥ ಮಣ್ಣಲ್ಲಿ ಜಾಸ್ತಿ ಹಚ್ಚೋದು ಸೂಕ್ತ. ಈ ಮಣ್ಣು ನೀರಿನ ತೇವಾಂಶ ಇಟ್ಕೊಳಲ್ಲ, ಜಾಸ್ತಿ ಇಟ್ಕೊಳಲ್ಲ, ಇದು ನೀರು ಬಸಿಯಕ್ಕೆ ಬಿಟ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಅದು ಯಾವುದು ಕೂಡ ಒಂದಷ್ಟು ಗಿಡಗಳ ಸೇಫ್ಟಿಗೋಸ್ಕರ ಹರಿಗಳು ಬಿಸಿಲು ತಾಕಬಾರ್ದು ಅಂತ ಕಟ್ಟ್ಯಾರ. ಆದರೆ ಗಿಡಗಳು ನೀರಿಲ್ಲ, ಈ ತೋಟದಲ್ಲಿ ನೀರಿಲ್ಲ ಇಲ್ಲಿ. ಇದು ಸ್ನೇಹಿತರೆ ವಾಸ್ತವವಾಗಿ ಅಡಿಕೆ ಬೆಳೆಗಾರರ ಒಂದಷ್ಟು ದೃಶ್ಯಗಳು.